ಅಜ್ಜಿ ಅಜ್ಜಿ ನಮ್ಮಜ್ಜಿ, ಮುದ್ದು ಮುದ್ದು ಪೊನ್ನಜ್ಜಿ, ಬೇಗ ಕತೆ ಹೇಳು ಅಡ್ಗುಲಜ್ಜಿ.
ಏಯ್, ಯಾರೋ ಅಡ್ಗುಲಜ್ಜಿ? ಒಂದು ತಿಳ್ಕೊಳ್ಳಿ, ಅಡ್ಗುಲಜ್ಜಿ ಹತ್ರನೇ ಕತೆಗಳ ಗುಡಾಣ ಇರೋದು ಗೊತ್ತಾ?
ಹ್ಞೂ, ಗೊತ್ತು.
ಅದಕ್ಕೆ ನಿನ್ನ ಅಡ್ಗುಲಜ್ಜಿ ಅಂತ ಹೇಳ್ತಾ ಇರೋದು.
ನಿನ್ನನ್ನ ಹೊಗಳ್ತಾ ಇರೋದು.
ಹಾಗಾದ್ರೆ ನಿಮಗೆಲ್ಲ ಕ್ಷಮೆ ಉಂಟು. <laughs> ಸರಿ ಸರಿ ನೋಡಿ, ಇವತ್ತು ನಾನು ಒಬ್ಬ ಅಡ್ಗುಲಜ್ಜಿ ಕತೆನೇ ಹೇಳ್ತೀನಿ.
ಅಡ್ಗುಲಜ್ಜಿ ಕತೆನಾ?
ಹ್ಞೂ, ಚೆನ್ನಾಗಿದೆ, ನೀವೆಲ್ಲ ಕೇಳಲೇಬೇಕು. ಒಂದು ಊರಿನಲ್ಲಿ ಒಂದು ಅಡ್ಗುಲಜ್ಜಿ ಇತ್ತು. ಅದೊಂದು ಅನಾಥ ಅಜ್ಜಿ ಪಾಪ. ಆ ಇಳಿ ವಯಸ್ಸಿನಲ್ಲಿ ತನ್ನವರನ್ನೆಲ್ಲ ಕಳ್ಕೊಂಡು ಒಂಟಿಯಾಗಿ ಜೀವನವನ್ನು ಸಾಗಿಸ್ತಾ ಇತ್ತು ಆ ಅಜ್ಜಿ. ಅಜ್ಜಿ ಆದರೂ ಸಾಹಸಗಾತಿ ಆಕೆ. ಬದುಕನ್ನು ಬಂದ ಹಾಗೆ ಸ್ವೀಕಾರ ಮಾಡಿ ದಿಟ್ಟೆ ರೀತಿಯಲ್ಲಿ ಬಾಳನ್ನು ಸಾಗಿಸ್ತಾ ಇದ್ಲು. ಒಂದಿನ ಅಜ್ಜಿ ಹೀಗೆ ಸುತ್ತಾಡ್ತಾ ಸುತ್ತಾಡ್ತಾ ಒಂದು ಮಾವಿನ ತೋಪಿನ ಹತ್ರ ಬರ್ತಾಳೆ. ಆಗ ಮಾವಿನ ಹಣ್ಣು ಬಿಡೋ ಕಾಲವಾಗಿತ್ತು. ಮಾವಿನ ಮರ ಒಂದರಲ್ಲಿ ರಸ್ಪೂರಿ ಮಾವಿನ ಹಣ್ಣುಗಳು ಗೊಂಚಲು ಗೊಂಚಲಾಗಿ ತುಕ್ತಾ ಇದ್ವು. ಬಾಯಿ ಚಪ್ಲ ಯಾರಜ್ಜನ ಮನೆದು ಹೇಳಿ? <laughs> ಅಜ್ಜಿಗೆ ಹಣ್ಣಾದ ರಸಪೂರಿ ಮಾವಿನ ಹಣ್ಣು ಕಂಡಾಗ ಬಾಯಲ್ಲಿ ನೀರೂರುತ್ತೆ. ಯಾರಾದರೂ ಇದ್ದರೆ ಒಂದೆರಡು ಹಣ್ಣುಗಳನ್ನು ಕೀಳಿಸ್ಬೋದಿತ್ತು ಅಂತ ಅಜ್ಜಿ ಅತ್ತಿತ್ತ ನೋಡ್ತಾಳೆ. ಯಾರೂ ಕಾಣಲಿಲ್ಲ ಅವಳಿಗೆ. ತಾನೇ ಕೀಳೋಣ ಅಂತಂದರೆ ಹಣ್ಣುಗಳು ಬಹಳ ಎತ್ತರದಲ್ಲಿದ್ವು. ಹೋಗಲಿ ಬಿಟ್ಬಿಡೋಣ ಅಂದರೆ ನಾಲ್ಗೆ ಚಪ್ಪಲ ಬಿಡಲಿಲ್ಲ. ಆಗ ಅವಳು ಆಚೆ ಈಚೆ ನೋಡಿ ಕಲ್ಲೊಂದನ್ನು ಕೈಗೆ ತಗೊಂಡು ಹಣ್ಣಿಗೆ ಗುರಿ ಇಟ್ಟು ಬೀಸ್ತಾಳೆ. ಮೊದಲೇ ಮುದುಕಿ, ಬೀಸಿ ಒಗ್ದಾಗ ಅವಳ ಕೈ ನಡುಗಿ ಬಿಡುತ್ತೆ. ಗುರಿ ದಿಕ್ಕು ತಪ್ಪಿ ಆಗ ತಾನೇ ಕುದುರೆ ಮೇಲೆ ಸವಾರಿ ಮಾಡ್ತಾ ಬರ್ತಾ ಇದ್ದ ರಾಜಕುಮಾರನೊಬ್ಬನ ಹಣೆಗೆ ಬಡಿಯುತ್ತೆ. ಚೂಪಾದ ಕಲ್ಲು ಹಣೆಗೆ ಹೊಡೆದು ರಕ್ತ ಸುರಿಯೋಕೆ ಆರಂಭ ಆಯಿತು. ರಾಜ್ಕುಮಾರ ನೋವಿನಿಂದ ಜೋರಾಗಿ ನರಳ್ತಾನೆ. ಅವನ ಹಿಂದೆ ಇದ್ದ ರಾಜಭಟ್ರು ಓಡೋಡಿ ಬಂದರು. ನೋಡ್ತಾರೆ, ರಾಜಕುಮಾರನ ಪೋಷಾಕು ರಕ್ತ ಸಿಕ್ತವಾಗಿತ್ತು. ನೋವಿನಿಂದ ರಾಜ್ಕುಮಾರ ಚೀರ್ತಾ ಇದ್ದ. ಗಾಬರಿಯಾದ ಅವರು ಅಜ್ಜಿಯನ್ನ ಅಲ್ಲೇ ಬಿಟ್ಟು ಕೂಡಲೇ ರಾಜಕುಮಾರನನ್ನ ಅರಮನೆಗೆ ತರ್ತಾರೆ. ರಾಜವೈದ್ಯರು ಆತನಿಗೆ ಚಿಕಿತ್ಸೆಯನ್ನು ನೀಡಿದರು. ಇದನ್ನೆಲ್ಲ ನೋಡಿದ ರಾಜನಿಗೆ ಮಹಾಕೋಪ ಬಂತು. ತನ್ನ ಮುದ್ದಿನ ಒಬ್ಬನೇ ಕುವರ ನೋವಿನಿಂದ ನರಳುತ್ತಾ ಇದ್ದಾನೆ. ಆತ ಕೋಪಾವಿಷ್ಟನಾಗಿ, ಯಾರು ರಾಜಕುಮಾರನಿಗೆ ಈ ದುರ್ದಶೆ ತಂದವರು? ಇದು ಹೇಗಾಯಿತು ಅಂತ ಗುಡುಕ್ತಾನೆ. ಭಟರು ನಡುಕ್ತಾ, ಪ್ರಭು, ಅಜ್ಜಿಯೊಬ್ಬಳ ಕಲ್ಲೇಟ್ನಿಂದ ಹೀಗಾಯ್ತು ಅಂತ ಭಯಭೀತರಾಗಿ ಹೇಳ್ತಾರೆ. ಹೌದೇ, ಈಗಲೇ ಹೋಗಿ ಆ ಅಜ್ಜಿ ಎಲ್ಲಿದ್ದರೂ ಎಳೆದು ತನ್ನಿ ಅಂತ ರಾಜಾಜ್ಞೆ ಹೊರಡಿಸಿದ ರಾಜ. ಭಟರು ಅಜ್ಜಿಯನ್ನು ಹುಡ್ಕೋಕೆ ಓಡಿದ್ರು, ಊರೆಲ್ಲ ಜಾಲಾಡಿದ್ರು. ರಾಜನ ಆಜ್ಞೆ ಎನ್ನುವ ಮೇಲೆ ಹುಡುಕದೆ ಇರೋಕ್ಕಾಗತ್ತೆಯೇ? ಅಡ್ಗೂಲಜ್ಜಿ ಕೊನೆಗೂ ಅವ್ರ ಕೈಗೆ ಸಿಕ್ಕಿ ಬೀಳ್ತಾಳೆ. ನಡಿ ನಡಿ ಅಜ್ಜಿ ಅಂತ ದಬಾಯಿಸ್ತಾ ರಾಜಭಟರು ಅವಳನ್ನ ರಾಜನ ಮುಂದೆ ತಂದು ನಿಲ್ಲಿಸ್ತಾರೆ.
ಪಾಪ ಅಜ್ಜಿ ಭಟರ ಕೈಯಲ್ಲಿ ಸಿಕ್ಕಿ ಬಿದ್ಲಲ್ಲ.
ಅವಳು ಕಲ್ಲನ್ನ ಬೇಕು ಅಂತ ಎಸ್ದಿದ್ದಲ್ಲ ಅಲ್ವಾ?
ಹೌದು, ರಾಜ ಏನು ಹೇಳ್ತಾನೋ ನೋಡೋಣ. ರಾಜ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸ್ತಾನೆ ಆ ಅಡ್ಗುಲಜ್ಜಿ ಮೇಲೆ. ಆದರೆ ಅವಳ ಉತ್ತರ ಕೇಳೋ ವ್ಯವಧಾನ ಮಾತ್ರ ಅವನಿಗೆ ಇರಲಿಲ್ಲ. ತಲೆಯಲ್ಲಿ ತನ್ನ ಮಗ ರಾಜಕುಮಾರನಿಗೆ ಕಲ್ಲೇಟಿನಿಂದ ಘಾಸಿ ಮಾಡಿದವಳು ಈ ಅಜ್ಜಿ ಅನ್ನೋ ವಿಷಯ ಮಾತ್ರ ಗಿರ್ಗಿರಾ ಅಂತ ತಿರುಗ್ತಿತ್ತು. ಧ್ವನಿ ಏರಿಸಿ ಪ್ರಶ್ನೆ ಮಾಡ್ತಾ ಇದ್ದ ರಾಜನಿಗೆ ಅಡ್ಗೂಲಜ್ಜಿ ಶಾಂತವಾಗಿ ಉತ್ತರಿಸ್ತಾ ಇದ್ಲು. ನೀನೇ ಏನು ರಾಜಕುಮಾರನನ್ನ ಕಲ್ಲು ಬೀಸಿ ಗಾಯಗೊಳಿಸಿದವಳು ಅಂತ ಕೊತ ಕೊತ ಕುದೀತಾ ರಾಜ ಕೇಳ್ತಾನೆ. ಅಜ್ಜಿ ತಣ್ಣಗೆ ಹೇಳ್ತಾಳೆ, ಹೌದು ಹೌದು ಮಹಾಪ್ರಭು, ನಾನೇ ಕಲ್ಲೆಸ್ತಿದ್ದು. ಅವಳ ಒಂದೊಂದು ಉತ್ತರಕ್ಕೂ ಅರಸನ ಕೋಪ ಏರ್ತಾ ಇತ್ತು. ಅವಳು, ಮಹಾರಾಜ, ನಾನು ರಾಜಕುಮಾರನನ್ನು ಘಾಸಿಗೊಳಿಸೋಕೆ ಕಲ್ಲನ್ನು ಎಸಿಲಿಲ್ಲ, ಮಾವಿನ ಹಣ್ಣನ್ನು ಉದುರಿಸೋಕೆ ಎಸ್ತೆ. ಗುರಿ ತಪ್ಪಿ ಕಲ್ಲೇಟು ರಾಜಕುಮಾರನಿಗೆ ತಗುಲ್ತು. ಹೌದು, ಇದು ಪ್ರಮಾದವೇ, ಆದರೆ ನಾನು ಬೇಕಂತ ಹೀಗೆ ಮಾಡಲಿಲ್ಲ ಅಂತ ಹೇಳ್ತಾಳೆ. ರಾಜ ಅಜ್ಜಿಯ ಮಾತನ್ನ ಸಹನೆಯಿಂದ ಕೇಳೋ ಸ್ಥಿತಿಲಿ ಇರಲಿಲ್ಲ. ಅರಸನ ಮಗನನ್ನೇ ಗಾಯಗೊಳಿಸುವ ದುಸ್ಸಾಹ ಮಾಡಿದ್ಯಾ ನೀನು, ನಿನಗೆ ನಾನು ಮರಣದಂಡನೆ ವಿಧಿಸ್ತೇನೆ ಅಂತ ಕಟ್ಟಪ್ಪಣೆ ಹೊರಡಿಸ್ತಾನೆ. ಅಡುಗುಲಜ್ಜಿ ಹೇಳಿ ಕೇಳಿ ಅನಾಥೆ. ತನ್ನವರು ಅನ್ನುವರು ಯಾರೂ ಇಲ್ಲದ ಮುದಿ ಜೀವ ಅದು. ಹಾಗಾಗಿ ಅಜ್ಜಿಯ ಪರವಾಗಿ ಮಾತನಾಡುವವರು ಅಲ್ಲಿ ಯಾರೂ ಇರಲಿಲ್ಲ. ಅಜ್ಜಿ ಮೆಲ್ಲಗೆ ಹೇಳುತ್ತೆ, ಮಹಾಪ್ರಭು, ನಾನು ಮರಣದಂಡನೆಯನ್ನು ಸ್ವೀಕರಿಸ್ತೇನೆ, ಆದರೆ ನನ್ನದೊಂದು ಮಾತನ್ನು ಹೇಳೋಕ್ಕೆ ಅವಕಾಶವಿದೆಯೇ ಅಂತ ವಿನಂತಿಸ್ತಾಳೆ. ರಾಜ ಸಿಟ್ಟಿನಲ್ಲೇ, ಅದೇನು ಹೇಳ್ತೀಯೋ ಹೇಳು ಅಂತಂದ. ಅದಕ್ಕಜ್ಜಿ, ಮಹಾರಾಜ, ನಾನು ಮಾವಿನ ಮರದ ತುಂಬೆಲ್ಲ ಜೋತಾಡ್ತಾ ಇದ್ದ ರಸಪೂರಿ ಮಾವಿನ ಹಣ್ಣನ್ನು ತಿನ್ನೋಕೆ ಬಯಸ್ದೆ. ಅದಕ್ಕಾಗಿ ಒಂದು ಕಲ್ಲನ್ನು ಎಸ್ದೆ. ಆದರೆ ಮುದುಕಿ ನಾನು ಎಸೆದ ಕಲ್ಲಿನ ಆಯತಪ್ಪಿ ನಿಮ್ಮ ಮಗನ ಹಣೆಗೆ ಬಡಿಯಿತು. ಒಂದೊಮ್ಮೆ ನಾನು ಎಸೆದ ಕಲ್ಲು ಸರಿಯಾದ ಗುರಿ ತಲುಪಿ ಆ ಮಾವಿನ ಹಣ್ಣಿಗೆ ತಗಲಿದ್ರೆ ಆ ಹಣ್ಣು ತನಗಾದ ನೋವನ್ನು ಕಡೆಗಣಿಸಿ ಸಿಹಿಯಾದ ಹಣ್ಣನ್ನೇ ನನಗೆ ಅರ್ಪಿಸಿ ಬಿಡ್ತಾ ಇತ್ತು. ತಾನು ನೋವುಂಡು ಕೆಳಗೆ ಬಿದ್ದು ನನಗೆ ಸ್ವಾದಿಷ್ಟ ರಸಭರಿತ ಸಿಹಿ ಹಣ್ಣಿನ ರುಚಿಯನ್ನು ನೀಡ್ತಾ ಇತ್ತು. ಆದರೆ ದುರದೃಷ್ಟವಶಾತ್ ಆ ಕಲ್ಲು ತಪ್ಪಿ ರಾಜನ ಮಗನಿಗೆ ತಾಗಿ ನನಗೆ ಮರಣದಂಡನೆಯನ್ನೇ ನೀಡ್ತಾ ಇದೆ. ಇದೇ ವೃಕ್ಷಕ್ಕೂ ಮನುಷ್ಯರಿಗೂ ಇರುವ ವ್ಯತ್ಯಾಸ ಅಂತ ನಿಮಗೆ ಹೇಳಲಿಕ್ಕೆ ಬಯಸಿದೆ ಮಹಾರಾಜ ಅಂತಂದ್ಲು. ಅಡ್ಗೂಲಜ್ಜಿಯ ಮಾತು ಕೇಳಿ ಮಹಾರಾಜನಿಗೆ ಕಪಾಳ ಮೋಕ್ಷ ಆದ ಹಾಗಾಯಿತು. ಅವನಿಗೆ ತನ್ನ ತಪ್ಪಿನ ಅರಿವಾಗಿ ಜ್ಞಾನೋದಯವಾಗುತ್ತೆ. ಅಚಾತುರ್ಯದಿಂದಾದ ಕಾರ್ಯಕ್ಕೆ ಯಾರೂ ಹೊಣೆಗಾರರಲ್ಲ, ಅದಕ್ಕೆ ಶಿಕ್ಷೆ ನೀಡುವುದು ತಪ್ಪು ಅಂತ ರಾಜ ಅರ್ಥೈಸಿಕೊಂಡು ಅಡ್ಗುಲಜ್ಜಿಯ ಕ್ಷಮೆ ಕೇಳಿ ಆಕೆಯನ್ನು ಮರಣದಂಡನೆಯಿಂದ ಮುಕ್ತಿಗೊಳಿಸ್ತಾನೆ. ಆಕೆಗೆ ಧನ ಕನಕದ ಉಡುಗೊರೆಯನ್ನು ನೀಡಿ ಕಳುಹಿಸಿ ಕೊಡ್ತಾನೆ.
ಅಜ್ಜಿ ಏನೋ ಒಂದು ಉಪಾಯ ಹೂಡಿ ಅಪಾಯ ತಪ್ಪಿಸ್ಕೊಂಡ್ಲು.
ಅಡ್ಗೊಲ್ಲಜ್ಜಿಗಳೆಲ್ಲ ತುಂಬಾ ಜಾಣರು, ಚತುರ್ಮತಿಗಳಾಗಿರ್ತಾರೆ ಅಲ್ವಾ ಪೊನ್ನಜ್ಜಿ?
ಅದಕ್ಕೆ ನನ್ನ ಅಡ್ಗುಲಜ್ಜಿ ಅಂತ ಹೇಳ್ತಾ ಇರೋದು.
<laughs> ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು. ಅದಿರಲಿ, ಕತೆ ಏನು ಹೇಳುತ್ತೆ ನೋಡೋಣ.
ನ್ಯಾಯವು ಯಾವಾಗ್ಲೂ ನಿಷ್ಪಕ್ಷಪಾತವಾಗಿರ್ಬೇಕು ಅಲ್ವಾ?
ಹೌದು ಹೌದು. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.